ಹಾಯ್, ಎಲ್ಲರಿಗೂ ನಮಸ್ತೆ. Welcome back to my YouTube channel Dream Star Vlogs. ಇವತ್ತು ಒಂದು ಸ್ವಲ್ಪ ಮಾತಾಡುವ ಅಂತ, ಇವತ್ತು ನಿಮ್ಮ ಕ್ವಶನಿಗೂ ಸಹ ಆನ್ಸರ್ ಕೊಡುವ ಅಂತ. ಈಗ ಸ್ವಲ್ಪ ವೀಡಿಯೋ ಮಾಡೋದೆಲ್ಲ ಕಮ್ಮಿ ಆಗಿದೆ, ಅದಕ್ಕೆ ಡೈಲಿ ನೋಡುದು. ಮೊನ್ನೆ ವೀಡಿಯೋದಲ್ಲಿ ಹೇಳಿದಷ್ಟೇ ಕ್ವಶನಿಗೆ ಆನ್ಸರ್ ಮಾಡ್ತೇನೆ ಮಾಡ್ತೇನೆ ಅಂತೇಳಿ ಮಾಡೇ ಇಲ್ಲಲ್ಲ ಅಂತ ಅದೇ ಒಂದು ಮಂಡೆಯಲ್ಲಿತ್ತು. ಹಾಗೆ ಇವತ್ತು ಒಂದು ಆನ್ಸರ್ ಮಾಡುವ. ವಿಡಿಯೋದ ಎಂಡಲ್ಲಿ ನಾನು ಅದಕ್ಕೆ ಆನ್ಸರ್ ಮಾಡ್ತೇನೆ. ಜಾಸ್ತಿ ಏನಿಲ್ಲ. ಇವತ್ತು ವಿಡಿಯೋ ಮಾಡ್ತಾ ಇರುವ ಒಂದು ಉದ್ದೇಶ, ಇವತ್ತು ನನ್ನ ಚಾನಲ್ ಸ್ಟಾರ್ಟ್ ಆಗಿ ಒಂದು ವರ್ಷ ಆಯಿತು ಇವತ್ತಿಗೆ, ನವೆಂಬರ್ 6. ಹಾಗೆ ಒಂದು ವರ್ಷದ ಒಂದು ಸಂಭ್ರಮ, ಹಾಗೆ ಒಂದು ವಿಡಿಯೋ ಒಂದು ಇರುತ್ತಲ್ಲ, ಒಂದು ವರ್ಷ ಆಯಿತು ಅಂತ ಒಂದು ವಿಡಿಯೋ ಮಾಡುವ ಅಂತ ಬಂದೆ. ಫಸ್ಟ್ ಒಂದು ಸ್ವಲ್ಪ ಮಾತಾಡುವ ನನ್ನ ಯೂಟ್ಯೂಬ್ ಬಗ್ಗೆ, ಯೂಟ್ಯೂಬ್ ಚಾನಲ್ ಹೇಗೆ ಸ್ಟಾರ್ಟ್ ಮಾಡಿದೆ, ಸ್ಟಾರ್ಟ್ ಮಾಡಿದ್ದು ಹೇಗೆ ಅಂತ ಎಲ್ಲ. ಒಂದು ಫಸ್ಟ್ YouTube start ಮಾಡುವ ಯೋಚನೆ ನನಗೆ ಯಾಕೆ ಬಂತು? YouTube start ಮಾಡಬೇಕಂತ ನನಗೆ ಅನಿಸ್ತಾ ಇತ್ತು, ಆದರೆ ಒಂದು ಡ್ರೀಮ್ ಇತ್ತು ನಂದು. ಹಾಗೆ ಅದ್ರ ಜೊತೆನೇ ಆ ಡ್ರೀಮ್ ಸಕ್ಸಸ್ ಆಗುವ ದಿನಾನೇ ಆ ಫಸ್ಟ್ ವಿಡಿಯೋ ಅದೇ ಹಾಕಬೇಕಂತ ಒಂದು ಡ್ರೀಮ್ ಇತ್ತು. ಆದರೆ ಅದು ಡ್ರೀಮ್ ಸಕ್ಸಸ್ ಆಗಲಿಲ್ಲ. ಆ ಡ್ರೀಮ್ ಏನು ಅಂತ ನಾನೀಗ ಹೇಳುತ್ತಿಲ್ಲ. ಹಾಗೆ ಅದಕ್ಕೋಸ್ಕರನೇ ನಾನು ನನ್ನ ಚಾನಲ್ಗೆ ಡ್ರೀಮ್ ಸ್ಟಾರ್ ವ್ಲಾಗ್ಸ್ ಅಂತ ಹೆಸರಿಟ್ಟಿದ್ದು. ಅದಕ್ಕಿಂತ ಮೊದಲೇ ನಂದೊಂದು ಚಾನಲ್ ಸಹ ಇತ್ತು. 2022 ಅಲ್ಲಿ ಆಲ್ರೆಡಿ ನಾನೊಂದು ಚಾನಲ್ ಕ್ರಿಯೇಟ್ ಮಾಡಿದ್ದೆ, ಅದು ಕ್ರಾಫ್ಟ್ದೆಲ್ಲ ಹಾಕುವ ಅಂತ. ಅದರಲ್ಲಿ ಒಂದು 66 ಜನ ಸಬ್ಸ್ಕ್ರೈಬರ್ಸ್ ಇದ್ದರು. ಆದರೆ ನಾನು ಜಾಸ್ತಿ ಅದ್ರ ಮೇಲೆ ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಆ ಚಾನಲ್ ಮೇಲೆ. ಒಂದು ಕೆಲವು ಸಲ ಕ್ರಾಫ್ಟ್ದೆಲ್ಲ ಹಾಕ್ತಿದ್ದೆ ಅಷ್ಟೇ, ಜಾಸ್ತಿ ವೀಡಿಯೋ ಏನು ಹಾಕಿಲ್ಲ ಅದರಲ್ಲಿ. ಕೆಲವು ವೀಡಿಯೋದಲ್ಲಿ ಎಲ್ಲ ನೋಡಿರ್ಬೋದು ನೀವು, ಸಂದೀಪಣ್ಣ ಸಂದೀಪಣ್ಣ ಅಂತ ಹೇಳ್ತೇನಲ್ಲ, ಅವನೇ ನನಗೆ ಫಸ್ಟ್ ವೀಡಿಯೋ ಮಾಡಲಿಕ್ಕೆ ಒಂದು ಮೋಟಿವೇಟ್ ಮಾಡಿದ್ದು, ಧೈರ್ಯ ಎಲ್ಲ ಹೇಳಿ, ಈ ನೀನು YouTube channel start ಮಾಡು, ಕ್ರಾಫ್ಟ್ ಇದೆಲ್ಲ ಅದಕ್ಕೆ ಹಾಕು, ವ್ಲಾಗ್ಸ್ ಮಾಡು ಅಂತ. ನನಗೆ ಅಷ್ಟೊಂದು ಧೈರ್ಯ ಬರಲಿಲ್ಲ, ಆದರೆ ಅವನು ತುಂಬ ಮೋಟಿವೇಟ್ ಮಾಡ್ದ. ನನಗೂ ಅನ್ನಿಸ್ತು, ಹಾಗಾದರೆ ನಾಳೆನೇ ಒಂದು ವೀಡಿಯೋ ಮಾಡಿ ಹಾಕುವ ಅಂತ ಹೇಳಿ ನಾವು ಫಸ್ಟ್ ವೀಡಿಯೋ ದೀಪಾವಳಿದ್ದು ನಾವು ಆ ವಿಡಿಯೋನ ಹಾಕಿದ್ದೀವಿ. ಅವನ ಒಂದು ಮೋಟಿವೇಶನಿಂದ ಇವತ್ತು ಇಷ್ಟು ರೀಚ್ ಆಗಿದ್ದೇನೆ ನಾನು. ಹಾಗೆ ಇವತ್ತಿಗೆ ನನ್ನ ಚಾನಲ್ ಒಂದು ವರ್ಷ ಆಯಿತು. ಒಂದು ವರ್ಷ ಆಗಿದ್ದೇ ಗೊತ್ತಾಗಲಿಲ್ಲ. ಚಾನಲ್ ಮಾನಿಟೈಸ್ ಸಹ ಆಗಲಿಕ್ಕೆ ಸ್ಟಾರ್ಟ್ ಆಗಿತ್ತು ಏಪ್ರಿಲಲ್ಲಿ ನನಗೆ ಚಾನಲ್ ಮಾನಿಟೈಸ್ ಆಯಿತು. ಯೂಟ್ಯೂಬ್ ರೂಲ್ಸ್ ಪ್ರಕಾರ 4000 ವಾಚ್ ಅವರ್ಸ್ ಮತ್ತು 1K subscribers complete ಆಗಬೇಕಂತ ಇತ್ತಲ್ಲ, ಅದೆಲ್ಲ ಆಗಿದೆ. ನನ್ನ ಒಂದು ಎರಡು ವೀಡಿಯೋ 40K ಮತ್ತು 30K ತನಕ ವೈರಲ್ ಆಗಿದೆ. ಅದರಿಂದ ನನಗೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಮತ್ತು ವಾಚ್ ಅವರ್ಸ್ ಎಲ್ಲ ಕಂಪ್ಲೀಟ್ ಆಯಿತು. ಹಾಗೆ ಎಲ್ಲ ಯೂಟ್ಯೂಬ್ ಫ್ಯಾಮಿಲಿಗೆ thank you so much. ಹೀಗೆ ಸಪೋರ್ಟ್ ಮಾಡಿ ಎಲ್ಲರೂ. ನೆಗೆಟಿವ್ ಕಮೆಂಟ್ಸ್ ಯಾರೂ ಹಾಕಿಲ್ಲ, ಇನ್ನು ಮುಂದೆ ಬರ್ಬೋದು, ಹೇಳಲಿಕ್ಕಾಗಲ್ಲ, ಅದು ಕಾಮನ್ ಅಲ್ಲ, ಏನು ಮಾಡಲಿಕ್ಕಾಗಲ್ಲ. ಹಾಗೆ ನಿಮ್ಮ ಎಲ್ಲರ ಸಪೋರ್ಟ್ಗೆ thank you so much. ನಂದು ಈಗ ಎಲ್ಲ ಮಾತಾಡಿ ಮುಗೀತು.
ಕನ್ನಡದಲ್ಲಿ ಇವತ್ತು ಯಾಕೆ ವಿಡಿಯೋ ಮಾಡಿದ್ದಂತ ಹೇಳಿದರೆ, ನಿಮ್ಮ ಕ್ವಶನ್ಗೆ ಸಹ ಆನ್ಸರ್ ಮಾಡುವ ಅಂತ. ಅದಕ್ಕೆ ಈಗ ನಿಮ್ಮ ಕ್ವಶನಿಗೆ ಆನ್ಸರ್ ಮಾಡ್ತೇನೆ. ಜಾಸ್ತಿ ಇಲ್ಲ, ಒಂದೆರಡು ಮೂರು ಕ್ವಶನ್. ಅದು ರಿಪೀಟೆಡ್ ರಿಪೀಟೆಡ್ ರಿಪೀಟೆಡ್, ಒಂದೇ ಕ್ವಶನ್ ತುಂಬ ಸಲ ರಿಪೀಟ್. ಅದಕ್ಕೆ ಫಸ್ಟ್ ಹೇಳ್ತೇನೆ. ಸಿಸ್ಟರ್, ಕನ್ನಡದಲ್ಲಿ ವಿವರಿಸಿದ್ದರೆ ನಿಮ್ಮ ವಿಡಿಯೋ ಎಲ್ಲರಿಗೂ ಅರ್ಥ ಆಗುತ್ತದೆ ಮತ್ತು ತುಳು ಬಗ್ಗೆ ನಮಗೆ ಗೌರವವಿದೆ, ಆದರೆ ಕನ್ನಡ ಜನತೆಗೆ ನಿಮ್ಮ ವಿಡಿಯೋ ಎಲ್ಲರಿಗೂ ಅರ್ಥವಾಗುತ್ತದೆ. ನನಗೆ ಫಸ್ಟ್ YouTube start ಮಾಡಿದಾಗ ಕನ್ನಡದಲ್ಲಿ ವಿಡಿಯೋ ಮಾಡೋದಾ, ತುಳುವಲ್ಲಿ ವಿಡಿಯೋ ಮಾಡೋದಾ, ತುಂಬ ಕನ್ಫ್ಯೂಷನ್ ಇತ್ತು, ಹೇಗೆ ವಿಡಿಯೋ ಮಾಡೋದು ಅಂತ. ಈಗ ಮತ್ತೆ ಮನೆಯಲ್ಲಿ ನಾವು ತುಳು ಭಾಷೆ ಮಾತಾಡೋದಲ್ವಾ, ಹಾಗೆ ಅದು ನಾವು ಮನೇಲಿ ಇರುವಾಗೆಲ್ಲ ವೀಡಿಯೋ ಮಾಡಿದರೆ ಮಾತಾಡಿ ಹೋಗುತ್ತೆ, ಮತ್ತೆ ನೆನಪಾಗುತ್ತೆ, ಓ ತುಳುವಲ್ಲಿ ಹಾಗೆ ತಪ್ಪಿ ಹೋಗುತ್ತೆ. ಅದಕ್ಕೆ ನಾವು ಮಾತಾಡೋ ಭಾಷೆಯಲ್ಲೇ ಒಂದು ವೀಡಿಯೋ ಮಾಡ್ತಾ ಹೋಗೋದು. ಕೆಲವೊಂದು ಸಲ ಒಂದು ಇಂಪಾರ್ಟೆಂಟ್ ಏನಾದರೂ ಹೇಳಲಿಕ್ಕೆ ಇರುತ್ತಲ್ಲ, ಆಗ ಕನ್ನಡದಲ್ಲಿ ವೀಡಿಯೋ ಮಾಡ್ತೇನೆ. ನೋಡುವ, ಕನ್ನಡ ತುಳು ಎಲ್ಲ ಮಿಕ್ಸ್ ಆಗ್ಬೋದು, ಹೇಳಲಿಕ್ಕಾಗಲ್ಲ. ಹಾಗಾಗಿ ಮತ್ತೆ ನಾನು ಕನ್ಫ್ಯೂಷನಲ್ಲಿ ಕಮ್ಯುನಿಟಿಯಲ್ಲಿ ಒಂದು ಪೋಸ್ಟ್ ಸಹ ಹಾಕಿದೆ, ಕನ್ನಡ ವೀಡಿಯೋ ತುಳು ವೀಡಿಯೋ ಮಾಡಿದರೆ ಬೆಟರಾ ಅಂತ. ಅದರಲ್ಲಿ ತುಳು ವೀಡಿಯೋ ಅಂತಲೇ ಜಾಸ್ತಿ ಪರ್ಸೆಂಟ್ ವೋಟ್ ಬಂದಿತ್ತು. ಹಾಗೆ ನಾನು ತುಳುವಲ್ಲಿ ವೀಡಿಯೋ ಮಾಡ್ತಾ ಇದ್ದೆ ಅಷ್ಟೇ. ಮತ್ತು ನೆಕ್ಸ್ಟ್ ಕ್ವಶನ್, ನಿಮ್ಮ ಇದು ಸ್ವಂತ ಮನೆನಾ, ನೀವು ಮೊದಲು ಎಲ್ಲಿದ್ದಿದ್ದು ಅಂತ ಒಂದು ಕ್ವಶನ್. ಮೊದಲಿದ್ದಿದ್ದು ಸ್ವಂತ ಮನೆ ಅಲ್ಲ ಅದು. ನೀವು ಫಸ್ಟಿಂದ ವೀಡಿಯೋ ನೋಡ್ತಾ ಇದ್ದಿದ್ದರೆ ಅರ್ಥ ಆಗ್ತಾ ಇತ್ತು. ಫಸ್ಟ್ ಇದ್ದಿದ್ದು ಅದು ಸ್ವಂತ ಅಲ್ಲ, ಅದು ಎಂಪ್ಲಾಯರ್ಸ್ ಕ್ವಾರ್ಟರ್ಸ್ ಅಂತ ಒಂದು ಕಂಪನಿಯಲ್ಲಿ ವರ್ಕ್ ಮಾಡ್ತಾ ಇರೋರಿಗೆ ಒಂದು ಕ್ವಾರ್ಟರ್ಸ್ ಥರ ಒಂದು ಮನೆ ಕೊಡ್ತಾರಲ್ಲ, ಅದರಲ್ಲಿ ಇದ್ದಿದ್ದು ನಾವು. ತಂಗಿಯಲ್ಲಿ ಆಫೀಸ್ ವರ್ಕ್ ಮಾಡ್ತಾ ಇದ್ಲು ಹಾಗೆ. ಈಗ ನಾವು ರೀಸೆಂಟಾಗಿ ಇದು ತಗೊಂಡಿದ್ದು ಒಂದು 7-8 ಮಂತ್ ಆಯಿತು ತಗೊಂಡು ಅಷ್ಟೇ. ಮತ್ತು ನೆಕ್ಸ್ಟ್ ರಿಪೀಟೆಡ್ ಕ್ವಶನ್ ಇದೆ, ಜಾಬ್ ಬಿಡಲಿಕ್ಕೆ ಕಾರಣ ಏನು ಅಂತ. ಜಾಬ್ ಬಿಡಲಿಕ್ಕೆ ಕಾರಣ ಅಂದರೆ, ಜಾಬ್ ಆಗಿತ್ತು ನನಗೆ. ಅಲ್ಲಿ ಜಾಬ್ ಬಿಡುವ ಮೊದಲು ನಾನು ಜಾಬ್ ನೋಡಿನೇ ಜಾಬು ಅಲ್ಲಿ ಬಿಟ್ಟಿದ್ದು. ಆದರೆ ಮತ್ತೆ ಹೋಗಲಿಲ್ಲ ಮಾತ್ರ, ರಿಜೆಕ್ಟ್ ಮಾಡಿದೆ. ಯಾಕಂದರೆ ಅದೇ ಟೈಮಲ್ಲಿ ನಮ್ಮದು ಮನೆಯನ್ನು ತಕ್ಕೊಂಡ್ವಾ, ಹಾಗೆ ಇಲ್ಲಿ ಸ್ವಲ್ಪ ಆಲ್ಟ್ರೇಷನ್ ಎಲ್ಲ ಮಾಡಿದ್ವಿ ಅಲ್ಲ, ಫಸ್ಟ್ ವೀಡಿಯೋದಲ್ಲೆಲ್ಲ ನೀವು ನೋಡಿರ್ಬೋದು. ಹಾಗೆ ಒಬ್ಬರು ನೋಡಲಿಕ್ಕೆ ಒಬ್ಬರು ಜನ ಬೇಕಿತ್ತು, ತಂಗಿನೂ ವರ್ಕ್ ಹೋಗಲೇಬೇಕಾಗಿತ್ತು. ಹಾಗೆ ನಾನು ಇಲ್ಲೇ ಇದ್ದೆ. ಈಗ ಸದ್ಯಕ್ಕೆ ಮನೇಲೇ ಇದ್ದೀನಿ. ಈಗ ನಾನು ಸ್ಟಿಚಿಂಗ್ ಅದು ಇದು ಅಂತಲೇ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ನೋಡಬೇಕು ಎಂತ ಮಾಡೋದು ಅಂತ, ಪ್ಲ್ಯಾನಿಂಗ್ ಇಲ್ಲ ಅಷ್ಟೇ. ಡೌಟ್ ಎಲ್ಲ ಕ್ಲಿಯರ್ ಆಯಿತು ಅಂತ ತಿಳ್ಕೊಳ್ತೇನೆ. ಹಾಗೆ ಈ ವಿಡಿಯೋನ ಇವತ್ತಿಗೆ ಎಂಡ್ ಮಾಡುವ. ನೆಕ್ಸ್ಟ್ ಯಾವ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳಲಿಕ್ಕಾಗಲ್ಲ. Okay, bye, take care, thank you for watching, thank you so much.